ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ನಾನೊಂದು ರೆಸಿಪಿ ಹಾಕ್ಲತ್ತೀನಿ ರೀ. ಏನಪ್ಪ ಅಂತಂದ್ರಿ ಚಿಕನ್ ಮಸಾಲ ರೀ. ಮಾರ್ಕೆಟ್ಲಿಂದ ಚಿಕನ್ ತೊಗೊಂಬಂದಾರಿ ನೋಡ್ರಿ. ಇದು ಅರ್ಧ ಕೆಜಿ ಚಿಕನ್ ಅದ ರೀ. ಅರ್ಧ ಕೆಜಿ ಚಿಕನ್ದ ಚಿಕನ್ ಮಸಾಲ. ಅದಕ್ಕೆ ಕೊಬ್ಬರಿ ಅದು ಏನು ಹಚ್ಚಲಾರ್ದ, ಜಾಸ್ತಿ ಮಸಾಲೆ ಯೂಸ್ ಮಾಡ್ಲಾರ್ದ, ಮನಿ ಒಳಗೆ ಇರುವಂಥ ಒಂದಷ್ಟು ಸಾಮಗ್ರಿಗಳು ಬಳಸ್ಕೊಂಡ ಮಸ್ತ್ನಾಗಿ ಚಿಕನ್ ಮಸಾಲ ಹೆಂಗೆ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಇಲ್ಲಿ ನೋಡ್ರಿ, ಅರ್ಧ ಕೆಜಿ ಚಿಕನ್ ಅದ ರೀ ಇದು. ಈಗ ಸದ್ಯಕಾಯಿ ಚಿಕನ್ ಇಲ್ಲೇ ಸೈಡಿಗೆ ಇಡ್ತೀನಿ ರೀ ಮೊದ್ಲ. ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳಮ್ರಿ. ನಾನು ಮನೆ ಒಳಗೆ ಮಸಾಲೆ ರೆಡಿ ಮಾಡ್ಕೊಳಕತ್ತೀನಲ್ರಿ, ಅಂದ್ರೆ ಕೊಬ್ಬರಿ ಅದೇನು ಹಾಕ್ಲತ್ತಿಲ್ರಿ ಅದಕ್ಕೆ. ಇಲ್ಲೇ ನೋಡ್ರಿ, ನಾನು ಒಂದು 3 3 6 6 ಉಳ್ಳಾಗಡ್ಡಿ ತೊಗೊಂಡಿನಿ ರೀ, 2 ಟೊಮೆಟೊ ಹಣ್ಣು ತೊಗೊಂಡಿನಿ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು 4 ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಈಗ ಸದ್ಯಕ್ಕೆ ಮೊದ್ಲೇನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ರೀ ಕಟ್ ಮಾಡ್ಕೊಳಮ್ರಿ. ಈಗ ನಾನು ಉಳ್ಳಾಗಡ್ಡಿ ಕಟ್ ಮಾಡ್ಕೋತೀನಿ ರೀ ಮೊದ್ಲ. ಉಳ್ಳಾಗಡ್ಡಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡ್ರೆ ನಡೀತದ ರೀ, ಮತ್ತು ಉದ್ದು ಕಟ್ ಮಾಡ್ಕೊಂಡ್ರೆ ನಡೀತದ. ಯಾಕಂದ್ರೆ ಇದು ಮಿಕ್ಸಿಗೆ ಹಾಕೋದ ರೀ ಉಳ್ಳಾಗಡ್ಡಿ, ಹಾಗಾಗಿ ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೋಬೋದು ರೀ. ನಾನಿಲ್ಲಿ ಉದ್ದಕತ್ನೆ ಕಟ್ ಮಾಡ್ತೀನಿ ರೀ. ಒಂದು ಸ್ವಲ್ಪ
ಮುಟ್ಟಿರ.
ಜಾಸ್ತಿ ಏನು ಸಣ್ಣತ್ನೆ ಕಟ್ ಮಾಡೋದೇನು ಬೇಕಾಗಿಲ್ಲ ರೀ, ಒಂದು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ಕೊಂಡ್ರೆ ಸಾಕು ರೀ. ನೋಡ್ರಿ, ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಕಟ್ ಮಾಡೋದಾಯ್ತು. ಈಗ ಒಲಿ ಉರಿ ಹಚ್ಚಮ್ರಿ. ಈಗ ಒಲಿ ಉರಿ ಹಚ್ಚಿದೇವ್ರಿ. ಒಂದು ಸ್ವಲ್ಪ ಗಾಳಿ ಭಾಳ ಬಿಟ್ಟದ, ಉರಿ ಆ ಕಡೆ ಈ ಕಡೆ ನಡ್ದ. ಅದಕ್ಕೆ ಇದೊಂದು ಡಬ್ಬ ಐತ್ರಿ, ಖಾಲಿ ಡಬ್ಬ. ಈ ಕಡೆ ಒಂದು ಸ್ವಲ್ಪ ಆಸ್ರಿ ಅಂತೇಳಿ ಇಟ್ಟಿನ್ರಿ, ಗಾಳಿಗೆ ಉರಿ ಆ ಕಡೆ ಈ ಕಡೆ ಹೋಗ್ಬಾರ್ದು ಅಂತೇಳಿ. ಈಗ ಅದು ಒಲಿ ಉರಿ ಹಚ್ಚಿ ಒಂದು ಕಡ ಇಟ್ಟೀನಿ. ಅದಕ್ಕೀಗ ಸ್ವಲ್ಪ ಎಣ್ಣೆ ಹಾಕೊಂತೀನಿ ರೀ, ಒಂದು ಅರ್ಧ ಚಮಚ ಆಗುವಷ್ಟು. ಈ ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ.
ಲಾ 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 ಲಾ. ಕಣ್ಮೂಲ ಮಲಗವ್ವ, ಕಣ್ಣು ಮಲಗವ್ವ, ಸಮೃದ್ಧಿ ಸಮೃದ್ಧಿ.
ಈಗ ಎಣ್ಣೆ ಬಿಸಿ ಆಗ್ಯದ. ಇದಕ್ಕೆ ದಪ್ಪತ್ನೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಂಗ ಫ್ರೈ ಮಾಡ್ಕೋಬೇಕ್ರಿ.
ಬಾ ಬಾ
ಇದಕ್ಕೆ ಈಗ ಒಣ ಮಸಾಲೆ ಏನು ಹಾಕ್ತೀನಂತ ನೋಡಮ್ರಿ.
ಬಾ.
ಒಂದ 4ರಿಂದ 5 ಲವಂಗ,
ಅಬ್ಬಾ.
1 ಇಲಾಚಿ, 4 ಕಾಳುಮೆಣಸು, ಚಕ್ಕೆ ಅಂತೂ ಖಲಾಸ್ ಆಗ್ಯದ್ರಿ, ಚಕ್ಕೆ ಇಲ್ಲ. ಅಡ್ಗಿ ಮಾಡಕತ್ತೀನ್ರಿ ಸರ್, ಅಡ್ಗಿ ರೀ.
ಗೊತ್ತಲ್ಲ ನೀವು ಆ ಮಾಮ ಮಾಡತ್ತೀನಿ.
ನನ್ ಮಗ ಈಗ ಸಾಲಿಲಿತ್ತ ಬಂದ್ ನೋಡ್ರಿ, ಅಲ್ಲಿಂದ ಕೇಳಕತ್ತನ್ರಿ ನನಗ, ಮಮ್ಮಿ ಏನ್ ಮಾಡಕತ್ತಿದ್ನಿ ಅಂತೇಳಿ. ಅಡ್ಗಿ ಮಾಡಕತ್ತೀನ್ರಿ ಸರ್ ನಿಮಗ್. ಉಳ್ಳಾಕ್ರಿ ಚಿಕನ್ ಮಸಾಲ,
ಅಣ್ಣ ಬಂದ ಅದೇನ್ ನೀರು ಕೇಳ್ತಾರೆ ಇವ.
chicken masala ಮಾಡಕತ್ತೀನ್ರಿ.
ಅವ್ರ ಅಣ್ಣ ಅಣ್ಣ ಬಂದ, ಅಣ್ಣ ಬಂದ.
ಹ್ಞೂ ರೀ, ಬರ್ರಿ ಹಿಂಗೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬಾ, ಹಿಂಗಿನ್ ಬಾ, ಬ್ಯಾಗ್ ತುಂಬ, ಈ ಕಡೆ, ಈ ಕಡೆ ತುಂಬ, ಈ ಕಡೆ ತುಂಬ, ಈ ಕಡೆ ಬಾ, ಈ ಕಡೆ ಬಾ.
ಅಣ್ಣ ಬಂದ.
ಸಾಲಿ ಬೀಳ್ತ್ರಿ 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 ಬೀಳ್ತ್ರಿ, ಬ್ಯಾಗ್ ಯಾಕಡೆ ಯಾಕಡೆ. ಅಬ್ಬಾ ಅಬ್ಬಾ, ಟಿಪ್ಪನ್ನು ಇದ್ರಾಗೆ, ನೀರಿನ ಬಾಟ್ಲಿನ ಇದ್ರಾಗೆ, ಬ್ಯಾಗ್ ಖುಲ್ಲನೆ. ನೀರ್ ಬೇಕಾ? ಹ್ಮ್ ತಗೋ.
ನಾ ಸಣ್ಣ ಗುತ್ತ ನೀರು ತುಂಬಿನ.
ಯಾಕ
ತುಂಬಿದ್ದು.
ಸಾಲಾಗ ಯಾಕೆ ನೀರ್ ಕುಡ್ದಿಲ್ಲ?
ಎಸಿಲ್ ನೀರ.
ತಗೊಡಿ. ಈಗ ನೋಡ್ರಿ ನಮ್ ಸಮೂ ಸಾಲಿಗೆ ಹೋಗಿ ಬಂದನ್ರಿ. ಈಗ ಹೋಗಪ್ಪ, ಬ್ಯಾಗ್ ಮನ್ಯಾಗ ಇಟ್ಬಾ, ಅಡ್ತಕನ ಉಳ್ಳಾಕ್ ಮಾಡ್ತೀನಿ. ಹ್ಮ್ ಹೋಗ್.
ಚಿಕನ್ ಅಲ್ಲದ.
ಚಿಕನ್ ಇಲ್ಲ ಅದ ಇಲ್ಲಿಗ.
ಚಿಕನ್.
ಅಣ್ಣ ಬಂದ, ಅಣ್ಣ ಬಂದ.
ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ, ಇದಕ್ಕ ಟೊಮೆಟೊ ಹಣ್ಣು ಹಾಕೊಲತ್ತೀನ್ರಿ.
ಒಳ ಸಾರಿ ಬಂದಿಲ್ಲ ಚಾಲ್ ಮಾಡ.
ಇವನು ಫ್ರೈ ಮಾಡ್ಕೊಳಮ್ ಟೊಮೆಟೊ ಹಣ್ಣು.
ಅಣ್ಣ ಬಂದ. ತಮ್ಮು, ಏ ತಮ್ಮು, ತಂಗಿ ಅಂತ ತುಂಬ ಬಿಡು, ಬಂದ್ ಮಾಡು.
ಮತ್ತ ಇದ್ರ ಸಂಗಟನ ಒಂದ್ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಸಾಕು ತಮ್ಮ, ಬಂದ್ ಮಾಡು.
ಇವೀಗ ಫ್ರೈ ಅಲ್ರಿ. ಇದಕ್ಕ ಒಂದ್ ಸ್ವಲ್ಪ ಮಸಾಲಿಗೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ.
ಮಮ್ಮಿ.
ಇನ್ನೊಂದ್ ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಬಂದ್ ಮಾಡಿ, ಪೂರ ಬಂದ್ ಮಾಡಿ. ನಾ ಚಿಕನ್ ಕೊಡಲ್ಲ ನೋಡಿ, ಪೂರ ಬಂದ್ ಮಾಡ್ಪ. ನಾ ಒಟ್ಟ ಚಿಕನೇ ಕೊಡಲ್ಲ ನಿಂಗೆ, ಹೋಗ್.
ಯಾಕೆ ನೋಡು.
ಈಗ ನೋಡ್ರಿ ಮಸಾಲೆ ಎಲ್ಲ ಫ್ರೈ ಆಗ್ಯದ. ಈಗ ಇದನ್ನೆಲ್ಲ ತಳಗಿಳಿಸಿ ಇನ್ನ ಮಾಡ್ಬೇಕು.
ಚಿಕನ್.
ಇದು ಮಸಾಲೆ ಎಲ್ಲ ತಕೊಂಡ್ಬಿಡ್ತೀನಿ ಒಂದ್ಸಡಿ.
ಈಗ ನೀರ್ ಹಾಕಿ ಮೊದ್ಲ ಚಿಕನ್ ತೊಳ್ಕೊತೀನಿ ರೀ.
Chicken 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 chicken.
chicken
ನೀ ಇಲ್ಲೇ ಕೊಡವ.
ಒಂದ 2-3 ನೀರ ಚಿಕನ್ನ ತೊಳೆದ್ಬಿಟ್ಟು ತಗೋತೀನಿ ರೀ. ಈಗ ಮಸಾಲೆ ಎಲ್ಲ ರೆಡಿ ಆಗ್ಯದ್ರಿ. ನಾ ಲೈಟ್ ಬರ್ತಾ ಮಿಕ್ಸಿ ಆಗ್ಬೇಕಂತ ಅನ್ಕೊಂಡ್ರಿ, ಅದ್ರ ಲೈಟ್ ಬರಲ್ರಿ. ತರಿತರಿಯಾಗಿ ನಾನು ಕಲ್ಲಿನೊಳಗೆ ಜಜ್ಜಿ ತೊಗೊಂಡೇನ್ರಿ ಕಲ್ಗಲ್ನ್ಯಾಗ. ಈಗ ಇದು ಅದೇ ಕಡಾಯಿ ತೊಳೆದ್ಬಿಟ್ಟು ತೊಗೊಂಡು ನಾನೀಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದ ಕಡಾಯಿ. ಇದಕ್ಕೀಗ ಎಣ್ಣೆ ಹಾಕೊಲಗತ್ತೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಕಾಯಿಲ್ರಿ. ಈಗ ಎಣ್ಣೆ ಬಿಸಿ ಆಗ್ಯದ್ರಿ. ಇದಕ್ಕೆ ನಾನಿಲ್ಲಿ ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೀನಿ.
ಎಣ್ಣೆ ನಾನು ಬಿದ್ದಿಲ್ಲ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್,
ಹೆಣ್ಮಕ್ಳು ಬಾರ್ದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು. ಈ ರೀತಿ ದಪ್ಪತ್ನೆ ಕಟ್ ಮಾಡೋದು. ಈ ಕಡೆ ಬಾ, ಈ ಕಡೆ ಬಾ. ಸರಿ, ಕೈ ಸಿಡಿತದ, ಈ ಕಡೆ ಬಾ. ಕೊತ್ತಂಬರಿ ಪುದೀನ ಈ ಕಡೆ ಬನ್ನಿ, ಈ ಕಡೆ ಬಾ ಮಗನ. ಒಂದ್ 4 ಒಣಗಿದ ಮೆಣಸಿನ್ಕಾಯಿ ರೀ. ಸಿಡಿತಾವ ಎಣ್ಣೆಗೆ ಸರಿ, ನಿಮ್ಮ ಮೆಣಸಿನ್ಕಾಯಿ ಸಿಡಿತಾವ ಎಣ್ಣೆ, ಮೆಣಸಿನ್ಕಾಯಿ ಸರಿ. ಏ ಎಣ್ಣೆ ಸಿಡಿತದ ಸರಿ, ಮೆಣಸಿನ್ಕಾಯಿ ಸಿಡಿತಾವ. ಈಗ ಸರಿ, ಹ್ಞೂ ಸರಿ. ಈಗ ಇದಕ್ಕ ತೊಳೆದಿಟ್ಟಿ ಚಿಕನ್ಕ ಮತ್ತೊಂದ್ ಸ್ವಲ್ಪ ನಾನು ಇಲ್ಲಿ ನೀರ್ ಹಾಕಿಟ್ಟಿನ್ರಿ. ಈಗ ಇದು ಚಿಕನ್ನ ಈ ರೀತಿ ಹಾಕೋತೀನಿ ರೀ. ನೀರೆಲ್ಲ ಈ ರೀತಿ ಜಾನಿ ಹಾಕೊಂತೀನಿ ರೀ. ಚಿಕನ್ ಹಾಕೊಂಡ ಇವಾಗ ತಿರುಗ್ಬೇಕ್ರಿ. ತಮ್ಮ ಚಿಮಟಿ ತಂಬೋಗಲ್ಲಿ. ಈಗ ಚಿಕನ್ ಎಣ್ಣೆದಾಗ ಫ್ರೈ ಆಗ್ಬೇಕ್ರಿ. ಈಗ ಇದಕ್ಕ ಏನೇನ್ ಹಾಕೊಳ್ಳೋದಂತ ನೋಡಮ್ರಿ. ಒಂದ್ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ, ಕಲರ್ ತಕ್ಕಷ್ಟು. ನೀ ಸರಿ ಇಲ್ಲಿ ಕುಂದ್ರ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಉಪ್ಪು ನಾವ ಆಗಲ್ಲ ಅಂತ ಮಸಾಲೆ ಒಳಗೆ ಹಾಕಿವಲ್ರಿ, ಅದಕ್ಕೆ ಇದಕ್ಕೆ ನೋಡ್ಕೊಂಡ ಸ್ವಲ್ಪ ಹಾಕೊಂಡೇನ್ರಿ ನಾನು. ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕ್ರಿ. ಉಪ್ಪು ಅರ್ಶಿಣ ಹಾಕಿ ಈಗ ಎಣ್ಣೆ ಒಳಗ ಇದು ಚಿಕನ್ನ ಕುದಿಬೇಕ್ರಿ ಉಪ್ಪ ಅರ್ಶಿಣ ಜೊತೆ.
ಈಗ ಇದಕ್ಕೆ ಒಂದ್ ಸ್ವಲ್ಪ ಮ್ಯಾಲ ಮುಚ್ಬಿಡಮ್ರಿ. ಎಣ್ಣೆಗ ಉಪ್ಪು ಅರ್ಶಿನ ಸಂಗಟ ಹೆಂಗ್ ತಿರುಲಿ. ಈಗ ಚಿಕನ್ ಫ್ರೈ ಆಗ್ಯದ್ರಿ ಎಣ್ಣೆ ಒಳಗ. ನೋಡ್ರಿ, ಮಸ್ತ್ನೇ ಕುದಿಲಿಕತ್ತದ. ಇದಕ್ ನೀರ್ ಹಾಕ್ಲಾರ್ದ ಏನ ನೋಡ್ರಿ ಎಷ್ಟು ನೀರ್ ಬಿಟ್ಟದ್ರಿ ಇದು.
ಚಿಕನ್ ಅಂದ್ಯಾಗ ನಂಗ.
ಈಗ ಇದಕ್ಕ ಗರಂ ಮಸಾಲ ಪುಡಿ ರೀ, ಒಂದ್ ಅರ್ಧ ಟೇಬಲ್ ಸ್ಪೂನ ಗರಂ ಮಸಾಲ ಪುಡಿ, chicken masala
ಮಸಾಲ ನಂಗೆ chicken masala ರೀ.
chicken masala ರೀ 2 ಟೇಬಲ್ ಸ್ಪೂನ್
9 ಪುಲತ್ತು ಖಾರ.
ಖಾರ. ಇದಿಷ್ಟು ಹಾಕಿ ಇವಾಗ ತಿರುವಮ್ರಿ. ಖಾರ ಒಂದ್ ಸ್ವಲ್ಪ ಎಣ್ಣೆ ಒಳಗ ಫ್ರೈ ಅಲ್ರಿ.
ಕರೆ
ಈಗ ಹಾಕ್ಲಕತ್ತೀನ್ರಿ ತರಿ ತರಿಯಾಗಿ ರುಬ್ಬಿರುವಂತ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಪುದೀನಾ ಸೊಪ್ಪು, ಲವಂಗ, ಮೆಣಸು, ಇದಿಷ್ಟನ್ನು ರುಬ್ಕೊಂಡು ತೊಗೊಂಡೇನ್ರಿ. ಅದು ಮಸಾಲೆ ಹಾಕೊಂಡೇನ್ರಿ. ಈಗ ಮಸಾಲೆ ಹಾಕಿ ಒಂದ್ ಸರ್ತಿ ತಿರುವಂಬ್ರಿ ಈಗ. ಮತ್ತ ಈಗ ಒಂದ್ ಸ್ವಲ್ಪ ನೀರ್ ಹಾಕೊಳಮ್ರಿ. ಕುದಿಲಕ್ಕೆ ಎಷ್ಟು ಬೇಕೋ ಅಷ್ಟ, ಒಂದ್ ಅರ್ಧ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡೇನ್ರಿ. ಜಾಸ್ತಿ ನೀರ್ ಹಾಕಲ್ರಿ ಇದು. ಮತ್ತ ಗಟ್ಟಿ ಮೊಸರು ಒಂದ ಅರ್ಧ ಕಪ್. ಮ್ಯಾಗ ಮುಚ್ಬಿಡಮ್ರಿ. ಇಲ್ಲಿ ನೋಡ್ರಿ, ಈಗ ಕುದಿಲಿಕತ್ತದ್ರಿ ಪಲ್ಯ ಮಸ್ತ್ನಾಗಿ. ನೋಡ್ರಿ, ಮಸ್ತ್ನಾಗಿ ಚಿಕನ್ ಮಸಾಲ ಕುದಿಲಿಕತ್ತದ. ಸೂಪರ್ ಟೇಸ್ಟಿ chicken masala. ಹಾಗೆ ನೋಡಿದ್ರೆ ಯಾವಾಗ ತಿನ್ಬೇಕು ಅನ್ನಿಸ್ಬೇಕ್ರಿ, ಅಷ್ಟು ಸೂಪರಾಗಿ ಬಂದದ್ರಿ ನೋಡ್ರಿ. ಸೂಪರ್ ಟೇಸ್ಟಿ ಮಸ್ತ್ನಾಗಿ ಸೂಪರಾಗಿ ಚಿಕನ್ ಮಸಾಲ ರೆಡಿ ಆಗ್ಯದ ನೋಡ್ರಿ. ಈಗ ನೋಡ್ರಿ, ನೋಡ್ತಾ ಇದ್ರೆ ಹಾಗೆ ಬಾಯ್ದಾಗ ನೀರ ಕಡಿಬೇಕ್ರಿ, ಅಷ್ಟು ಚಂದ ಬಂದದ ನೋಡ್ರಿ ಇದು. ಈ ರೀತಿ ಚಿಕನ್ ಮಸಾಲ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಭಾರಿ ಆಗ್ಯದ.
ಈಗ ನೋಡ್ರಿ, ಮಸ್ತ್ನ ಇರೋವಂಥ ಚಿಕನ್ ಮಸಾಲಾನ ನಾನು ಇಲ್ಲಿ ಪ್ಲೇಟಿಗೆ ಹಾಕಿ ನೋಡ್ರಿ. ನೋಡ್ಲತ್ರ ಗೊತ್ತಾಗ್ತಿರ್ಬೋದು ನಿಮಗೆ ಇದು ಎಷ್ಟು ಮಸ್ತ್ನಾಗಿ ಬಂದಂತೇಳಿ. ಇದು ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ನೋಡ್ರಿ. ನಾನು ಮತ್ತು ನನ್ನ ಮಗ ಇಬ್ಬರು ಚಪಾತಿ ಜೊತೆ ಹಚ್ಕೊಂಡು ತಿನ್ಲಕತ್ತಿದ್ದೇವೆ ನೋಡ್ರಿ. ಈಗ ಚಿಕನ್ ಮಸಾಲ ಬಿಸಿ ಬಿಸಿ ಚಪಾತಿ ಜೊತೆ ಮಸ್ತ್ನಾಗಿ ಚಿಕನ್ ಮಸಾಲ ರೆಡಿ ಆಗ್ಯದ ನೋಡ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ನಮಸ್ಕಾರ ರೀ ಫ್ರೆಂಡ್ಸ್.
ಹೆಂಗೆ ಸಮು?